ಸೂರ್ಯವಂಶ ಮುಗಿತಿದ್ದಾಗೆ ನನಗೆ ಶುರುವಾಗಿದ್ದು ಶಬ್ದವೇದಿ ಸಿನಿಮಾ, ನಿಮ್ಗೆಲ್ಲ ಗೊತ್ತಿದೆ ಅದು. ನನ್ನ ಶಬ್ದವೇದಿ ಸ್ಕ್ರಿಪ್ಟ್ ವರ್ಕ್ ಅಲ್ಲಿ ಕೂತಿದ್ದಾಗ ಸೂರ್ಯವಂಶ ಇಲ್ಲಿ ಪ್ರಚಂಡ ಯಶಸ್ಸು. ಅದು ಆ ಶುಕ್ರವಾರ ಆದ್ರೆ ಪೇಪರ್ ಆಡ್ ಬರೋದು, Kumaraswamy full full page ad ಕೊಡ್ತಾ ಇದ್ರು. ಆ ಗಿರಿಜಾ ಮೀಸೆ ವಿಷ್ಣುವರ್ಧನ್ ಅವರು. ನಾನು ಅಣ್ಣವ್ರ ಮನೇಲಿ ಕೂತಿರ್ತಾ ಇದ್ದೆ, ಅವರು ಪೇಪರ್ ಎಲ್ಲ ನೋಡ್ತಾರೆ. ಆ ಅವತ್ತು ಶುಕ್ರವಾರ ನಾನು ಡಿಸ್ಕಷನ್ ಹೋದಾಗ ಅಣ್ಣ ಏನ್ ಮಾಡಿದ್ರು, ಪೇಪರ್ ಹಿಡ್ಕೊಂಡ್ ಬಂದ್ರು. ಆ ಬಂದು ಅವತ್ತು ಬಹುಶಃ ನಾಲ್ಕನೇ ವಾರ ಐದನೇ ವಾರ ಅಂತ ಕಾಣುತ್ತೆ, ಪೇಪರ್ ಹಿಡ್ಕೊಂಡ್ ಬಂದ್ರು. ನೋಡ್ ಪೇಪರ್ ತೋರ್ಸರು, ಏನ್ ಎಷ್ಟು ಚೆನ್ನಾಗಿದೆ ಇದು ಗಿರಿಜಾ ಮೀಸೆ ನೋಡಿ, ಎಷ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅವ್ರಿಗೆ. ಸಿ ನೋಡಿ, ಅದಕ್ಕೆ ಹೇಳೋದು ಪರಿಪೂರ್ಣ ಕಲಾವಿದರು ಅಂತ ಹೇಳಿ. ಕಲಾವಿದರು ಇನ್ನೊಬ್ಬರನ್ನ ಹೊಗಳೋದಿದೆಯಲ್ಲ, ಅದಕ್ಕೊಂದು ಪ್ರತ್ಯೇಕವಾದ ಮನಸ್ಸಿರ್ಬೇಕು. ಆ ಹೊಗಳಿಕೆ ನನಗೆ ತುಂಬಾ ಇಷ್ಟ ಆಯ್ತು. ಅಣ್ಣ ಎಷ್ಟು ಚೆನ್ನಾಗಿ ಹೊಗಳ್ತಾ ಇಲ್ಲ ಅಂತ ತುಂಬಾ ಖುಷಿ ಪಟ್ಟೆ ನಾನು. ಇದಾಗ ಎರಡು ದಿನಕ್ಕೆ ನಾನು ವಿಷ್ಣು ಸರ್ನ ಭೇಟಿ ಆದಾಗ ನಾನು ಹೇಳ್ದೆ, ಅಣ್ಣವರು ನಿಮ್ ಮೀಸೆ ನೋಡಿ ತುಂಬಾ ಹೊಗಳ್ತಾ ಇದ್ರು ಅಂತ ಹೇಳಿ. ಹೌದಾ, ಅವ್ರು ಆನಂದ ಪಟ್ರು. ಮೂರ್ ಮೂರ್ ಸಲ ಕೇಳಿದ್ರು ನಾನು, ಹೌದಾ ನಿಜವಾಗ್ಲು ನಿಜವಾಗ್ಲು ಅಂತ. ಹೌದು ಸರ್ ಅಂದೆ. ಸರಿ, ಮುಂದಿನ ವಾರ ಮತ್ತೆ ಐದನೇ ವಾರದ ಪೋಸ್ಟ್, ಐದನೇ ವಾರದ ಪೇಪರ್ ಆಡ್ ಬರುತ್ತೆ. ಅವತ್ತು ಕೂಡ ಬೇರೆ ತರದ ಗಿರಿಜಾ ಮೀಸೆ ಆ ತರದ ಒಂದು ಫೋಟೋ, ಅದು ಇನ್ನೂ ಚೆನ್ನಾಗಿರುತ್ತೆ ಫೋಟೋ. ಅವ್ರು ನೋಡ್ಬಿಟ್ಟು ಹೇಳೋರು, ಮೀಸೆ ಕೆಲವರು ಹೊಂದೋದೇ ಇಲ್ಲ, ಅದು ಮೀಸೆ ಅಂಟಿಸ್ತಿದ್ದಾಗೇನೆ ಅದು ಆರ್ಟಿಫಿಷಿಯಲ್ ಅನ್ಸುತ್ತೆ. ನಮ್ಮ ಅಪ್ಪಾಜಿಯವರು ಮೀಸೆ ಕೂರ್ಸಿದ್ರೆ ಮುಖ ತುಂಬಾ ಎಷ್ಟು ಚೆನ್ನಾಗಿರೋದು. ಅವ್ರು ಭೀಮನ್ ಪಾರ್ಟ್ ಮಾಡೋರು, ಆಮೇಲೆ ಗದೆ ಇಟ್ಕೊಂಡು ದುರ್ಯೋಧನ ಪಾರ್ಟ್ ಮಾಡೋರು, ಆ ಮೀಸೆನೆ ಅವ್ರ ಕಳೆ ನೋಡಿ. ಅದಾದ್ಮೇಲೆ ನಾನು ಈ ಮೀಸೆನ ಎಷ್ಟು ಮೆಚ್ಕೋತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ ಅಂತ ನನಗೆ ರೋಮಾಂಚನ ಆಗೋಯ್ತು. ನಾನು ಅಣ್ಣಂಗೆ ರಿಕ್ವೆಸ್ಟ್ ಮಾಡಿದೆ, ಅಣ್ಣ ಹ್ಮ್ ಇದಿಷ್ಟು ಚೆನ್ನಾಗಿದೆ, ನೀವೇ ಒಂದ್ಸಲ ಅವ್ರು ಹೇಳ್ಬಿಡಿ, ಖುಷಿ ಪಡ್ತಾರೆ. ಯಾರಿಗೆ? ವಿಷ್ಣು ಸರ್ಗೆ. ಅರೇ ಹೇಳಿದ್ರಾಯ್ತು. ಫೋನ್ ಮಾಡಿದೆ, ವಿಷ್ಣು ಸರ್ ಕೊಟ್ಟೆ. ಆ ಫೋನ್ ನಲ್ಲಿ ಅಣ್ಣ ಮಾತಾಡಿದ್ರು. ಈ ಮೀಸೆ ಬಗ್ಗೆ ಎಷ್ಟು ಹೊಗಳಿದ್ರು ಅಂದ್ರೆ ಪಕ್ಕದಲ್ಲಿದ್ದ ನನಗೆ ನಾನು ಭಾವುಕನಾಗ್ಬಿಟ್ಟೆ, ಅಷ್ಟು ಚೆನ್ನಾಗಿ ಹೊಗಳಿದ್ರು. ಆ ಕಡೆಯಿಂದ ಅಣ್ಣ ವಿಷ್ಣು ಸರ್ ಅಣ್ಣ ಅಂತ ಏನ್ ಮಾತಾಡಿದ್ರು ಗೊತ್ತಿಲ್ಲ, ತುಂಬಾ ಹೊತ್ತು ಆ ಸಿನಿಮಾ ಬಗ್ಗೆ, ಆ ಮೀಸೆ ಬಗ್ಗೆ, ಆಮೇಲೆ ಅವರ ಕುಶಲೋಪಚಾರಿ ಎಲ್ಲವನ್ನು ಕೇಳಿದ್ರು. ಚೆನ್ನಾಗಿತ್ತು ಅವತ್ತು. ಅದಾದ ನಂತರ ಒಂದ್ ವಾರ ಆದ್ಮೇಲೆ ನಾನು ವಿಷ್ಣು ಸರ್ ಸಿಕ್ಕಿದಾಗ, ವಿಷ್ಣು ಸರ್ ಬಂದಾಗೆ ನಾನು ತಪ್ಕೊಂಡೆ. ಆ ಆಲಿಂಗನದಲ್ಲಿ ಏನೇನೋ ಮಾತುಗಳಿತ್ತು, ಅವರಷ್ಟು ಮಾತಾಡ್ಲಿಲ್ಲ. ನನಗೆ ಆ ಮಾತುಗಳು ಕಿವಿಗೆ ಬೀಳೋ ತರ ಇತ್ತು, ಮಾತಾಡ್ಲಿಲ್ಲ ಅವ್ರು. ಒಂದೇ ಮಾತು ಹೇಳಿದ್ರು, ತುಂಬಾ thanks sir ಅಂತ ಅಷ್ಟೇ. ನನ್ಗೆ ಎಷ್ಟು ಆನಂದ ಆಯ್ತು ಅಂದ್ರೆ, ಇಂಥ ಒಂದು ಸುಂದರವಾದ ಗಳಿಗೆಗಳು ಚಿತ್ರರಂಗದಲ್ಲಿ ಬರಬೇಕು, ಬರ್ತಾನೆ ಇರ್ಬೇಕು. ನೋಡಿ, ಆ ಮನಸ್ಸಿಗೆ, ವಿಷ್ಣುವರ್ಧನ್ ಅವ್ರ ಮನಸ್ಸಿಗೆ ಸಿನಿಮಾ ಮಾಡಿದ ಸಂತೋಷಕ್ಕಿಂತಲೂ, ಆ ಸಿನಿಮಾ ಯಶಸ್ಸನ್ನ ಗಳಿಸಿದ ಸಂತೋಷಕ್ಕಿಂತಲೂ ಅಣ್ಣವರ ಆ ಒಂದು ಅಪ್ರಿಶಿಯೇಷನ್ ಏನ್ ಸಿಕ್ತು, ಆ ಒಂದು ಸಂತೋಷ ಇದೆಯಲ್ಲ, ಅದ್ಭುತ. ಅವ್ರು ಮರೆಯಕ್ಕೆ ಸಾಧ್ಯ ಇಲ್ಲ. ಅದು ಸುಮಾರು ನೂರು ಸಲ ಆ ಘಟನೆ ಬಗ್ಗೆ ನನ್ನ ಹತ್ರ ಮಾತಾಡಿದ್ದಾರೆ. ಎಷ್ಟು ಚಂದ ಇದೆ.